ರೀ ಯಜಮಾನ್ರಿ.
ಯಾರವರು?
ರೀ, ನಿಮ್ಮನ್ನೇ ಕರೆದಿದ್ದು.
ನನ್ನ ಕರ್ದೆ ಅಯ್ಯವ್ವ?
ಹ್ಞೂ.
ಎಡಗಣ್ಣ ಹಾರಕತ್ತಿತ್ತು ನಂದು, ಅದಕ್ಕೆ ಅನ್ಯಾನು.
ನಿಮ್ದು ಅದೇ ಇಲ್ಲಂತ.
ಭಾಳ ದಿನ ಏನಿಲ್ಲ. ಆಧಾರ್ ಕಾರ್ಡ್ ಐತಿ, ATM ಐತಿ, ಪ್ಯಾನ್ ಕಾರ್ಡ್ ಐತಿ, ರೇಷನ್ ಕಾರ್ಡ್ ಐತಿ.
ಅದಲ್ಲಲೇ, ಚೌಳಿಕಾಯಿ ಚೂಟ್ಯಾರ.
ಅದೇ ಇಲ್ಲ, ಅದೇ ಇಲ್ಲ.
ಯಾವ್ದು?
ಬದ್ನಿಕಾಯಿ ತುಂಬಾ ತೆಗ್ದಾರ.
ನಿಮ್ದು ಮಕ್ಕಳ ಆಪರೇಷನ್ ಆಗೈತೆ ಅಂತ.
ಹೌದಮ್ಮ, ಅದೊಂದು ವಿಷಯ ನಿನ್ನ ಮುಂದೆ ನಾ ಮುಚ್ಚಿಟ್ಟಿದ್ದೆ.
ಯಾಕೆ ಮೋಸ ಮಾಡಿ ನಾನು ಯಾಕೆ ಮದುವೆ ಆಗ್ಬೇಕು?
ಮೋಸ ಅಂತ ಯಾಕೆ ತಿಳ್ಕೊಂತಿ? ಪರೋಪಕಾರ ಮಾಡೀನಿ ನಾನು.
ಮೀನ್ ಇರುದು ಇಲ್ಲ ಅಂದ್ರೆ ನಿನ್ನ ತಗೊಂಡು ನಾನೇನ್ ಮಾಡ್ಲಿ?
ಏನು ಮಾಡ್ಬಿಡಿ, ಎಲ್ಲ ನಾನೇ ಮಾಡ್ತೀನಿ. ಮೊಸರು ತೆಗ್ತೀನಿ, ಕಸ ಹೊಡಿತೀನಿ, ನೆಲ ಒರೆಸ್ತೀನಿ, ನಿನ್ನ ಹಾ ಸ್ವಚ್ಛ ಮಲಗಿಸ್ತೀನಿ, ತಿನ್ಸ್ತೀನಿ.
ಸಾಕ್ ಬಿಡು, ಅಷ್ಟು ಮಾಡಿ ನೀ ಮುಂದಿನ ನಾ ಬರ್ತೀನಿ.
ಅದು ಹಿಂಗಾತದ. ಆಗಿದ್ದೆಲ್ಲ ಇವನ ಸಂಬಂಧ.
ಯಾಕ?
ಏನಾಯ್ತು?
ಧರ್ಮಸ್ಥಳ ಸಂಘದಾಗ 50,000 ರೂಪಾಯಿ ಲೋನ್ ಕೊಡಿಸಿದ್ದಿವ.
ಹಾ.
ನನ್ನ ಸಂಬಂಧ ಅಲ್ಲ, ಅವನ ಸಂಬಂಧ. ಹೋಟೆಲ ಕರ್ಕೊಂಡೋಗವ, ಕಸ ಪಸ ತಿನ್ಸವ, ಕರ್ಕೊಂಬರವ.
ಹಾ.
ಅದು 1500 ರೂಪಾಯಿ ಬಡ್ಡಿ ಕಟ್ಬೇಕಾಗಿತ್ತು. ನಾನು ಚಿಂತೆ ಮಾಡಕತ್ತೆ.
ಹ್ಮ್.
ನಮ್ಮ ಅಕ್ಕ ಆಶಾ ಕಾರ್ಯಕರ್ತೆ ಅದಾಳ.
ಹಾ.
ಕೆಂಪು ಡಬ್ಬಿ ತೊಗೊಂಬಂದ್ಲು. ಯಾಕೆಪ್ಪ ಏನಾಗೈತೆ ಅಂದ್ಲು.
ಹಾ.
ಲಕ್ಷ್ಮಕ್ಕ ನೋಡಿಯಲ್ಲ,
ಹಾ.
ಯಾಕ ಹಿಂದೆ ಆಗೈತೆ ಬೇ ಯವ್ವ, ಬಡ್ಡಿ ಕಟ್ಬೇಕು, ರೊಕ್ಕ ನೀರು 1500 ರೂಪಾಯಿ ಕೊಡ್ಬೇ ಅಂದೆ.
ಹಾ. ಹಾ.
ಇಷ್ಟು ಅಂದಿದ್ದ ಕರೆ ಏನು ಮಾಡಿದ್ಲ ಏನು ಬಿಟ್ಲ ಗೊತ್ತಿಲ್ಲ ನನಗೆ.
ಮತ್ತೆ
ಕರ್ಕೊಂಡೋಗಿ ದವಾಖಾನೆಗೆ ಮನ್ಸಿದ ಮೇಲೆ ಮಲಗಿಸಿದಷ್ಟ ಗೊತ್ತೈತಿ.
ಮುಂದಿನ ಗೊತ್ತಿಲ್ಲ.
ಯಾಕೆ ನೋಡ್ತೀನಿ, ಇಲ್ಲ ಇಲ್ಲ.
ನಿಮ್ದು ಅದೇ ಇಲ್ಲ ಅಂತ ಕಟ್ ಮಾಡಿಬಿಟ್ಟಿದ್ದಾರೆ.
ಯಾಕ ಹಿಂಗೆ ಯಾಕೆ ಬೇ ಅಂತ ನಾನು ಅಂದೆ.
ಹಾ.
ಏನು ಮಾಡಲಿ ಯಪ್ಪ, ಮತ್ತು 1500 ಕೇಳಿದೆ, ಇದನ್ನು ಮಾಡಿಸ್ಕೊಂಡು 1500 ರೂಪಾಯಿ ಕೊಡ್ತಾರಂದ್ರು. ಯಾಕಂದ್ರೆ ಮಗನಿಗಿಂತ ಮಾನ ದೊಡ್ಡ.
ಮಗನಿಗಿಂತ ಮಾನ ದೊಡ್ಡದು.
ಧರ್ಮಸ್ಥಳ ಸಂಘದವ್ರು ಬಂದು ಮರ್ಯಾದೆ ಕಳೀತಾರೆ, ಯಾಕೆ ಕೊಡಲ್ಲ, ಇಸ್ಕೋಬೇಕಾರೆ ಹಿಂಗೆ ಹೇಳ್ತಾರೆ ಅಂತ
ಅಪ್ಪಾಜಿ,
ಅಲ್ಲ, ಅದ
ಕೇಳ್ತಾರ.
ಮುಂದಿನ ನಾಟಕ ಅದ ನೋಡು.
ನಿನಗೆ ಅನ್ಬ್ಯಾಕ ಹೋಗ್ಬೇಡ. ಅದನ್ನ ಚಂದಂಗೆ ಆದ್ರೆ ಕಲ್ಕೊಂಬಂದ ಆದ್ರೆ ಈಗ ಅನ್ಬೇಡ.
ನಾನು ಬರೆದಿಟ್ಕೊ, ಮಗನಿಗಿಂತ
ಅದು ಎಲ್ಲಿ ಹೋಗೈತೆ ಅಂತ ಕೇಳಬನ್ನಿ.
ಎಲ್ಲಿ ಹೋಗಲ್ಲ ಅದು, ಸುಮ್ಮರು.
ಮಾನ ದೊಡ್ಡದು.
ಅದು ಎಲ್ಲಿ ಹೋಗೈತೆ ಅಂತ ಕೇಳಬನ್ನಿ.
ಅದು ಬೇಡ, ಮಿಕ್ಕಿ ಮಿಕ್ಕಿ ನೋಡ್ಬೇಡ, ಮಿಕ್ಕಿದ ಮಗ ನನ್ನ ಸುಮ್ಮರು. ಸರಿ,
ರೀ ಕೇಳಿ.
ಅಷ್ಟ್ಯಾಕೆ ವ್ಯಾಮೋಹ ಅದ್ರ ಮ್ಯಾಗ ನಿನಗೆ? ಸುಮ್ಮರು, ನಾ ಕೇಳ್ತೀನಿ. ಆಗೈತಿ ಹೋಗೈತಿ, ಮತ್ತೆ ಕೇಳ್ತಾಳೆ ಈಕೆ ಅದನ್ನ. ಇದು ಅದೆಲ್ಲಿ ಹೋಗಿಲ್ಲಪ್ಪ.
ಏಯ್ ಏಯ್ ಏಯ್, ನಿಜ ಹೇಳ್ತಾರೆ ತಿಕ್ಕ ಉರ್ದೋಯ್ತಾ ಬಾಲ್ ಲೌಡಕ್ಕೆ ಬಾಲ್ ಪಚಕ್ ಪಚಕ್ ಪಚಕ.
ಯಾದ್ರ ಬೇದಿವ
ನಿಮ್ಮನ್ನ ಉಗುಳಾಕತ್ತ ನಾವು.
ಬೇದೇನ? ಈ ಮರ್ಯಾದೆ ಬೇಕು ನನಗೆ. ಇದು
ಅದೇಲೈತೆ ಅಂತ ಕೇಳಿ.
ಡಾಕ್ಟ್ರು ಹಸಿರು ಡಬ್ಬೆಗೆ ಹಾಕಿಟ್ಟಿದ್ರಲ್ಲ, ಅದನ್ನ ಅರ್ಜೆಂಟ್ ತೊಗೊಂಬ.
ಇಲ್ಲ ಅಪ್ಪಾಜಿ, ಅದು ಆಕೇನೋ ಹಸಿರು ಡಬ್ಬ್ಯಾಗ ತುಂಬಿಟ್ಟಿದ್ಳು.
ಹ್ಞೂ.
ಆದ್ರ ಅವ್ರ ಮನ್ಯಾಗ ಒಂದ್ ನಾಯಿ ಸಾಕ್ಯಾಳಲ್ಲ, ಟಾಮಿ ಟಾಮನಿ ಟಾಮಿ ಆಟೋನಿಗೆ ಸಾಮಾನು ಮಾಡಿ ಜಮಖಂಡಿ ಗುಡ್ದಾಗ ಅಡ್ಡಾಡಕತ್ತಲ್ಲ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಟಾಮಿ, ಟಾಮಿ, ಕರೀತಾ ಇದೆಯಾ ನನ್ನನ್ನು? ಯಾಕೆ ಟಾಮಿ? ನನ್ನ ಜೋಡಿ 15 ಮಂದಿ ಆಪರೇಷನ್ ಮಾಡಿಸಿದ್ರು, ಎಲ್ಲ ಬಿಟ್ಟು ನನ್ನ ಡಬ್ಬಿನ ಒಯ್ಬೇಕಾ ಟಾಮಿ ನೀನು? ಟಾಮಿ, ನೀನು ಹೆಣ್ಣಾಗಿದ್ರೆ ನಾ ಚಿಂತೆ ಮಾಡ್ತಾ ಇದ್ದಿಲ್ಲ, ಆದ್ರೆ ನೀನು ಗಂಡು ಟಾಮಿ, ಗಂಡು. ಎಷ್ಟೆಷ್ಟು ಕಂತು ನಾಯಿಗಳು ಜೀವನ ಹಾಳು ಮಾಡಿದೀಯೋ. ದವಾಖಾನೆಯಲ್ಲಿ ಯಾಕೆ ತಪ್ಪಾಯ್ತು ಟಾಮಿ? ಆ ಕರಿತಾ ಇದೆಯಾ ನನ್ನನ್ನ? ಬಂದೆ ಟಾಮಿ.
ಅಣ್ಣ ಆಪರೇಷನ್
ಆ ಬೌ ಬೌ ಅಂತ ಕರಿತಾ ಇದೆಯಾ ನನ್ನನ್ನ? ಬಂದೆ ಟಾಮಿ.
ಹಾಸ್ ಟಬ್.
ರೀ, ನೀವು ಬಾಳೋತನ ಮಾತಾಡಬಾರ್ದು. ಅಲ್ಲಿ ಹಾಸ್ಕೊಂಡ್ ಮುನ್ಕೊಂಡ್ಬಿಡ್ರಿ, ನರ ಜಗ್ತಿರ್ತಾವು.
ಎಲ್ಲಿದೀಯ ಟಾಮಿ? ಆಗಾಗ ಕರಿತಾ ಇರು ನನ್ನ.
ಮುನ್ಕುರಿ, ಜಗ್ತಿರ್ತಾವ, ನರ ಜಗ್ತಿರ್ತಾವು.
ನನಗೆ ಮಾಡಿದ ಮೋಸಕ್ಕ ದೇವ್ರ ಬರಬ್ಬರನ್ನ ಮಾಡ್ಯಾನ ನೋಡ್ಲೆ ನಿನಗ. ಡೇಯ್, ನನ್ನಂತ ಬಂಗಾರದಂತ ಹುಡುಗ ಕೈ ಕೊಡಕ್ ಮನಸ್ಸರೇ ಹಂಗೆ ಬತ್ತಿ ನಿನಗ?
ಏನು? ಏನಾಯ್ತು?
ಏನ್ ಬಿಡು, ಇನ್ನೇನ್ ಆಗ್ಬೇಕ ಯವ್ವ, ಎಲ್ಲ ಮುಗಿದ ಅವನ್ ಜೋಡಿ ಇವತ್ತು ನಿಂದು ಪ್ರಥಮ ರಾತ್ರಿ, ನಂದೆಲ್ಲ ಮುಗಿದ್ ಇವತ್ತು ಕತಲ್ ರಾತ್ರಿ. ನಾನು ನಾಳೆಗೆ ದೇವ್ರ ಹೊಳಿಗೆ ಹೋಗ್ಕಾವು ಬಂದು ಚಂಗೆ ಮಾಡಿ ಎಡಿ ಹಿಡ್ಕೊಂಡು ಹೋಗು. ಇನ್ನೇನು ಆಗ್ಬೇಕು, ಎಲ್ಲ ಆಗಿ ಹೋಗೈತಿ. ಆರಾಮಿರು, ಸುಖವಾಗಿರು. ವರ್ಷ ತುಂಬಿಕೊಡ್ದ 7-8 ಮಕ್ಕಳು ಮರಿ ಮಾಡ್ಕೊಂಡು ಆರಾಮಿರು.
ಅಂದ್ರೆ ಏನು ಹಂದಿ ಮಾಡಿಯ ನನ್ನ?
ಗುದ್ದಾಡ್ರು ನಿಮ್ಮವ್ರು, ನಿಮ್ಮ ಮ್ಯಾಲ ನಿಮ್ಗೆ ಗ್ಯಾರಂಟಿ ಇಲ್ಲ, ನಾ ಏನು ಮಾಡಿ
ಗ್ಯಾರಂಟಿ ಐತಿ, ಆದ್ರೆ ಟಾಮಿ ಓದ್ಬಿಟ್ಟೈತಿ.
ಹೋಗ್ಲಿ ಬಿಡು, ಇಲ್ಲಿ ಬಿಡು, ಸುಖವಾಗಿರು. ನನಗಂಕ್ರು ಮೋಸ ಮಾಡಿದಲ್ಲ, ನಾ ಹೊಕ್ಕಿನಿ ಹಾಳ
ಎದ್ರ್ಯಾ ಎದ್ರ್ಯಾ?
ಟಾಮಿ.
ಇಲ್ಲ ಇಲ್ಲ.
ಆಟೋ ತನ್ನ ಕಾಲಿಗೆ ಸಪೋರ್ಟ್.
ಹೋಗು ಲೇ, ಯಾದಿ ಮ್ಯಾಗ ಶಾದಿ ಆಗಿ ನನ್ನ ಎದಿ ಮೇಲೆ ಸೆದಿ ಹೇಳಕ್ ಮನಸ್ಸರ ಹೆಂಗ್ ಬತ್ತು? ನಿನ್ನಂತ ಹುಡುಗಿಯರು ಮಠ ನಮ್ಮಂತ ಹುಡುಗರು ಬದುಕಂಗಿಲ್ಲ, ಬದುಕಂಗಿಲ್ಲ. ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಹಳಗ್ ಹೋಗು. ದೊಡ್ಡವ್ರು ಮಾತು ಹೇಳ್ಯಾರ, ಮಳಿ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿ ಆಗಿ ನಿಂತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಹೋಗ್ತೀನಿ ಹೋಗು. ಏನಂತ? ಹಾ
ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತಾರ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತೆ.
ನೂರೊಂದು ನೆನಪು.
ತಬೇ ಕರಿತಾ ಇದೆಯಾ ನನ್ನನ್ನ? ಯಾಕೆ ತಪ್ಪಾಯ್ತು? ಇಲ್ಲಿಗೆ ಯಾಕೆ ಬಂದೆ? ಒಂದು ಅರ್ಥ ಆಗ್ತಾ ಇಲ್ಲ ನನಗೆ.
ಅಪ್ಪಾಜಿ ಸುಮ್ಮನೆ ಡಬ್ ಮಕ್ಕೋ ಎಲ್ಲ ಅರ್ಥ ಆಕತ್ ನಿನಗೆ.
ಇಲ್ಲ, ಡಾಕ್ಟರ್ಗೆ ಫೋನ್ ಮಾಡಿದ್ದೆ,
ರೀ ರೀ, ಅದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಅಂತಂದು ಹಚ್ಚಕ್ ಬರ್ತೈತಿ, ನೀವು ಮುನ್ಕೊಂಬಿಡಿ.
ಏನು ಹೇಳಿದ್ರಪ್ಪ?
ಹೋಗಿದ್ದು ನಂದಮ್ಮ, ನಿಂದಲ್ಲ.
ಯಾಕೆ ತ್ರಾಸ ಮಾಡ್ಕೋತಾನ? ಯಾಕೆ ತ್ರಾಸ ಮಾಡ್ಕೋತೀಯ? ಹೋಗಿದ್ ನಿಂದಾಗಿರ್ಬೋದು, ನಂದಿನ್ನೂ ಇದಾನ. ನಾ ಏನ್ ನಿನಗೆ ಬಾಡಿಗೆ ಕೊಡತ್ತೀನ? 1 ರೂಪಾಯಿ ಬಾಡಿಗೆ ಬೇಡ, ಹೋಯ್ಯನ ಓದ್ಬಿಡು. ನಂದರ ಇನ್ ಯಾರಿಗೂ ಉಪಯೋಗ ಐತಿ?
ರೀ ಹಂಗೆಲ್ಲ ಮುರ್ಕೋಬಾರ್ದು, ನರ ಜಗ್ತಿರ್ತಾವು.
ಇವಂದು ಹಾಳಾಗಿ ಹೋಗ್ಲಿ ಅಂತ ಅಂದೆ.
ಬೇಡ ಅಲ್ಲ, ಹಂಗೆಲ್ಲ ಬಗ್ಬಾರ್ದು, ಹಿಂದ್ ಮಂದಿ ಸುಮಾರು ಇರ್ತಾರ, ಸುಮ್ಮ ಮುನ್ಕೊಂಬಿಡಿ.
3000 ಕೊಟ್ಟು ಇವನ ಮಾತಾಡ್ತಾರ ಉಸುರ ಏನು?
ಡಬ್ ಮಕ್ಕಳಕ ಹುಡುಗಿ ಕೈ ಕೊಟ್ರ ಅಂತ ಸಾಯೋ ಜಾಯಮಾನ ನಮ್ದಲ್ಲ. ಒಂದು ಹುಡುಗಿ ಕೈ ಕೊಟ್ರೆ ಏನಾಯ್ತ, ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರ್ ಸಿಗ್ತಾರ. ಹುಡುಗಿ ಕೈ ಕೊಟ್ಟಳತ್ತ ನಿಮ್ಮ ನೀವು ಏನೋ ಜನ್ಮಕ್ಕೆ ಏನಾರ ಮಾಡ್ಕೊಂಡ್ ಸತ್ತು ಹೋದ್ರ ನಿಮ್ಮನ್ನ ನಂಬ್ಕೊಂಡಂತ ತಂದೆ ತಾಯಿಗೆ ಮತ್ತೊಬ್ಬ ಮಗ ಸಿಗಂಗಿಲ್ಲ.
ಯಾಕೋ
ನಮ್ಮ ಅವನ್ ಮಕ್ಕಳ ಆಪರೇಷನ್ ಆಗಿ ನಮ್ಮ ಅಪ್ಪನ ಗಜಮ ಬಂದಾಗೈತೆ ಅವ್ವ.
ನಿಮ್ಮಪ್ಪನ್ ಬಂದಾಗೈತ್ಯಾ?
ಇವ್ ಹೆಂಗ ಟಾಮಿ ಟಾಮಿ ಅತ್ತಲ್ಲ
ರೀ ಯಜಮಾನ್ರಿ, ರೀ
ಬಿಡು, ಮಕ್ಕೊಂದ್ ನಾನು ಯಾಕೆ ಹಬ್ಬಿಸ್ತಿ?
ಬನ್ನಿಲ್ಲಿ, ಬಾ ಬಾ.
ಟಾಮಿ ಬಂದತ್ ಬಾ, ಟಾಮಿ ಬಂದತ್ ಬಾ.
ಅವ್ರ ಒಂದು ಆಪರೇಷನ್ ಆಗ್ಯಾರ, ಅಪ್ಪನ ಗಜ್ಮ ಬಂದಾಗೈತೆ ಅಂತ ನಿಂದ ಎಂಟಿನ ಕಿತ್ತುಗ್ದಾರಲ್ಲೋ.
ಅವ್ರವಂದು ಇಲ್ಲ, ನಂದು ಇಲ್ಲ. ಅವ್ರವನು ಸಿಂಗಲ್, ನಾನು ಸಿಂಗಲ್. ಬಾ ಅಂತೇಳಿ ಮತ್ತೆ.
ಮೋಸ ಮಾಡಿನತ್ತ ಯಾಕೆ ಕೊರಗುತ್ತೀವ ಮರೆಯ?
ಕೊರಗ್ಲಾರ್ದ ಏನ್ ಮಾಡ್ಲ?
ನಿನ್ ಬಿಟ್ಟು ನಾನು ಏನೂ ಮಾಡಿಲ್ಲ.
ಏನೂ ಆಗಿಲ್ಲ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ.
ಹೌದಲ್ಲ?
ಮಾಡೊಲ್ಲೆಂಗೋ ಗೆಳೆಯ ನಿನಗ ಮೋಸ, ಮಾಡೊಲ್ಲೆಂಗೋ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡಿಯ, ನಡು ಹೋಗುತ್ತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಕಡಿಯ, ನಾ ನಿನಗ ಮೀಸಲ ಎಡಿಯ, ತುಂಬಿ ಕಳಿಸಾರ ಉಡಿಯ, ಹಿಡಿದಂಗಾತು ಬೆಂಕಿ ಕಿಡಿಯ, ಎಂದಿದ್ರು ನೀನ ನನ್ನ ಗೆನೆಯ.
ಎದಕ್ ಹೊಡಿತಿ? ಅದಕ್ಕೆ ಹೊಡಿ.
ಏನಂದಿ? ಏನಂದಿ?
ಅಲ್ಲ, ಏನ್ ಬಿಡು, ಪರ್ಕ್ ಏನೈತಿ, ಎಡ್ಡ ಅಕ್ಷರಲ್ಲ, ಅದನ್ನೊಂದು ತಗೋದು ಇದನ್ನ ಹಚ್ಚೋದು, ಮುಗಿದು ಹೊತ್ತು. ನೀ ಕೈ ಕೊಟ್ಟದ್ದು ನನಗೆ ತಾಪ ಆಗಾಕತ್ತಿಲ್ಲ. ಇದೇನು ಹೊಸದಲ್ಲ. ಕೈ ಕೊಡೋ ಹುಡುಗಿ, ಕೈ ಕೊಡಿಸ್ಕೊಳ್ಳೋ ಹುಡುಗ, ನಾನ ಏನು ಭೂಮಿ ಮೇಲೆ ಹೊಸದಾಗಿ ಏನು ಹುಟ್ಟಿಲ್ಲ. ಅಂದ ರಾಧಾಕೃಷ್ಣರು ಒಂದಾಗಿಲ್ಲ, ಇವತ್ತು ನಾವು ಇಬ್ರು ಒಂದಾಗಿಲ್ಲ. ನಾನು ಹಣೆ ಬರ್ದಾಗ ನೀ ಇಲ್ಲ ಅಂದಮೇಲೆ ಏನು ಮಾಡಕ್ ಬರಂಗಿಲ್ಲ, ಏನು ಮಾಡಕ್ ಬರಂಗಿಲ್ಲ.
ಎದ್ದ
ಏನ್ ಪಾಪ ಮಾಡಿದ್ರೆ ರಾಧಾಕೃಷ್ಣ ಬ್ಯಾರೆದವ ಮದುವೆ ಆದ ರಾಧೇನ? ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆದವ ಮದುವೆ ಆದ ರಾಧೇನ? ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಒಂದಾಗಬೇಕು ಪ್ರೇಮಿಗಳು? ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು.
ಅರ್ಧ ಅನ್ಬೇಡ್ರಿ, ಪೂರ ಅನ್ರಿ. ಟಾಮಿ ಕರಿತಾ ಇದೀಯ ನನ್ನನ್ನ? ಮಕ್ಕೋಲೆ.
ಡಬ್ ಮುಖ, ಡಬ್ ಮುಣ್ಕೋ.
ಹೋಗುದು ಅದೇ ನನ್ನ ದುರುಳಿನ ಬರೆದ್ ಮಾಡು. ಅದೇ ಕೇಳ್ತಿ, ನೀ ಮತ್ತೊಬ್ಬನ ಮದುವೆ ಆಗಿರ್ಬೋದು, ಮತ್ತೊಬ್ಬನ ಮದುವೆ ಆಗಿರ್ಬೋದು, ಆದ್ರೆ ನನ್ನ ನೆನಪುಗಳು ನೀ ಮರೆಯಕ್ ಸಾಧ್ಯ ಇಲ್ಲ. ನನ್ನ ನೆನಪುಗಳು ಮರೆಯಕ್ ಸಾಧ್ಯ ಇಲ್ಲ. ನಿನಗೆ ಹುಟ್ಟು ಕೂಸಿಗೆ ನನ್ನ ಹೆಸರಾದ್ರೂ ಇಡು.
ಹಾ,
ಆ ಕೂಸಿನ ಕರು ನೆಪದಾಗ ನನ್ನ ನೆನಪು ಅಂದ್ರೂ ಬರ್ಬೋದು ನಿನಗೆ. ಹೋಗು, ಹಾಳಾಗಿ ಹೋಗು. ನನ್ನ ದುರುಳೆ ಬಂದಿಲ್ಲ ರೊಟ್ಟಿ ಮಾಡಬಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ ಕಿಟ್ಟಿ ಹೇಳ ನಿಮ್ಮ ಮನದೇರ ಮುಟ್ಟಿ. ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹೋದೆ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹೋದೆ. ಇಟ್ಟಿದ್ ನೀನಾ ವಿಶ್ವಾಸ ಕಂಡಿದ್ ನೀ ನೂರೆಂಟ ಕನಸ, ಇಟ್ಟಿದ್ ನೀನಾ ವಿಶ್ವಾಸ ಕಂಡಿದ್ ನೀ ನೂರೆಂಟ ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ. ಹೋಗಿಳಿಯೇ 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 ನನ್ನ ಅಂಗಯಾಗ ನೀ ಆಡು ಬಾ ಆಡು ಬಾ ಆಡು ಬಾ.
ಯಾಕೇನಾಯ್ತು?
ಆ ದೇವ್ರು ಎಷ್ಟು ಕ್ರೂರಿ, ಹಲ್ಲು ಕೊಟ್ಟವ್ ಕಡ್ಲಿ ಕೊಡ್ಲಿಲ್ಲ, ಕಡ್ಲಿದ್ದವ್ ಹಲ್ಲು ಕೊಡ್ಲಿಲ್ಲ. ನನ್ನ ನಸೀಬ್ದಾಗ ಒಂದು ಕೊಡ್ಲಿಲ್ಲ.
ಅಳಿಬೇಡೋ ಅಳಿಬೇಡೋ. ನಿದ್ದೆತ್ತೇನ್?
ಆ ಟಾಮಿ ಎಲ್ಲಿದ್ರು ಹುಡುಕ್ತೀನಿ. ನಂದಂಕ್ರು ಹಾಗಲ್ಲ, ನಿಮ್ಗಾದ್ರೂ ಉಪಯೋಗ ಮಾಡ್ತೀನಿ. ಟಾಮಿ ಸಿಕ್ಕರೆ ಟಾಮಿ ಕರ್ಕೊಂಬರ್ತೀನಿ. ಅಕಸ್ಮಾತ್ ಅದು ಬರಲ್ಲ ಅಂತ ಹಠ ಮಾಡಿದ್ರೆ ಟಾಮಿದ್ರ ತೊಗೊಂಬರ್ತೀನಿ.
ಅಂದ್ರೆ ನಾಯಿ ಮಕ್ಕಳ?
ಆ
ನಾಯಿ ಮಕ್ಕಳ
ಆಗಲ್ ಬಿಡು, ಹೆಸರು ಚೇಂಜ್ ಮಾಡಿಬಿಡಾಕ್ತಾರೆ.
ಏನಂತ?
ಬೋಲ್ಡ್ ಟಾಮೀಸ್ ಅಂತೀವಿ. ನೀ ಟಾಮಿ ಮಮ್ಮಿ, ಅವ್ನು ಟಾಮಿ ಪಪ್ಪ ಬಂದ ಮತ್ತವನು.
ಏನು ಅಸಹ್ಯ ಮಾಡ್ತಾರ ಇವ್ರೆಲ್ಲರೂ ಕೂಡಿ.
ಹೋಯ್,
ನಮಗ್ ನಾಯಿ ಮಕ್ಕಳಂತ.
ಯಾವ ಓಣೆ ಮೇಯಕತ್ತೇನದು.
ನಡಿ ಬಾ, ಇಲ್ಲ ಯಾರನ್ನಾರ ದತ್ತಕ್ ತಗೊಳಕ್ ಬರತ್ತ.
ಟಾಮಿ,
ಏಯ್ ಟಾಮಿ ಮಾರ್ಯವನ.
ಮೋಸ ಮಾಡಲೆಂದು ನೀನು ಬಂದೆಯಾ?
ಪ್ರೀತಿ ಹೆಸರ ಹೇಳಿ ಎದುರು ನಿಂತಯ, ನಕ್ಕ ಹಾಗ ನಟನೆ ಮಾಡಿ ಕಾದೆಯ, ನಗುವ ಸತ್ತಿನಲ್ಲೇ ಹೃದಯ ಒಡದೆಯ. ನಂಬದೆ ಪ್ರೀತಿಯನ್ನು ಹುಲ್ಲಕನೆ ತಪ್ಪು ಎಂಬ, ನಂಬದೆ ಪ್ರೀತಿಯನ್ನು ಹುಲ್ಲಕನೆ ತಪ್ಪು ಎಂಬ ಪದಾನ ಹೇಳ ಬಂದೆಯ. ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರನೇ ದೂರ, ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರನೇ ದೂರ.
ನಡ್.
ಅಪ್ಪಾಜಿ, ಮದುವೆಗೆ ಅಂಕರು ಕರೀಲಿಲ್ಲ, ನಾ ಮದುವೆ ನೋಡ್ಲಿಲ್ಲ. ನನ್ನ ಕೊನೆ ಆಸೆ ಒಂದೇ ಕಣೋ, ಒಂದೇ.
ಏನು?
ಕೊನೆ ಪಕ್ಷ ಇವತ್ತು ನಡಿನು ನನ್ನ ನಿನ್ನ ಫಸ್ಟ್ ನೈಟ್ ಆದ್ರೂ ಒಂದ್ಸಲ ನೋಡಿ ಹೋಗ್ತೀನಿ, ನೋಡಿ.
ನಿನ್ನ ಆಸೆ ನಾ ಈಡೇರಿಸ್ತೀನಿ. ಇವರೆಲ್ಲರೂ ಎದ್ದು ಹೋದ ಮ್ಯಾಗ ಇವು ನಾಲ್ಕು ಪರ್ದ ಬಿತ್ತಿಸು, ಇಲ್ಲೇ ಮಾಡಿಬಿಡ್ತೀವಿ. ಆ ಮೊಬೈಲ್ ಒಂದಿಟ್ಟ ನೋಡ, ಅವ್ನು ನೋಡಿ ಅದನ್ನು ನೋಡಿಬಿಡು, ವಿಡಿಯೋ ಮಾಡ್ಕೊಂಬಿಡು, ಯಾವಾಗಾರ ನೋಡಲಿ.
ಆಯ್ತಪ್ಪ, ಅಷ್ಟೇ ಮಾಡ್ತೇನೆ.
ಇದು
ಓಯ್ ಅವಿ,
ಉಗಾದಿ ಮಾಡಿಂದ ಏನು ಉಳಿತೆ? ಏ ನಮ್ಮವ್ವ, ಆ ನಾಯಿಗೆ ಯಾಕೆ ತೋರ್ಸಕ್ ಹೋದಿಲ್ಲ ಅದನ್ನ? ಇಷ್ಟ ಇತ್ತದ, ಭಾಳ ಇದ್ದಿಲ್ಲ.
ಸಮಾಧಾನ ಮಾಡ್ಕೋರಿ,
ಯಾರ ಕಲ್ಲು ಒಗದಾರಲಿ ಅದಕ್ಕ. ನೋವು ಮಾಡಬೇಡ್ರು ಅಯ್ಯಪ್ಪ, ಅದು ಸಿಕ್ಕ ಮ್ಯಾಗ ಸಾಯ್ಬೇಡ್ರಿ, ಬ್ಯಾಡ ನಂಗಿಲ್ಲ, ಈಗೇನು ಮಾಡಬೇಡ್ರು. ಟಾಮಿ ಚಾಂದ್ರಾಗ ಬಾರಸ್ರಿ, ಇದು ಯಾಕ ಸೊಟ್ಟಾಗವಲ್ದ.
ತ್ರಾಸ ಮಾಡ್ಕೋಬೇಡಿ. ಇಲ್ಲ ಯಾರನ್ನಾರ ದತ್ತಕ್ ತಗೊಂಡ್ರ ನಿಮ್ದು ಹೋದ್ರು ಹೋಗ್ಲಿ.
ಇದ್ರಾಗ ಯಾರು ದತ್ತಕ್ಕೆ ಬರೋಂಗಿಲ್ಲ. ಸಡ್ಲ್ ಬಿಟ್ರೆ ಅವರೇ ಎರಡು ಮಕ್ಕಳು ಕೊಟ್ಟು ಓಡಿ ಹೋಗಂಗದಾರ ಅವ್ರು. ಅದಕ್ಕೆ ನಸುಗಿತ್ತನ ನಾಲ್ಕಾದ್ರೂ ನಿಂತಾರ ಅವ್ರು. ಅವ್ರು ಇವ್ರನ್ನ ಯಾಕೆ ದತ್ತಕ್ಕೆ ತಗೋತೀರಿ? ನನಗೇನಾಗೈತಿ? ಹುಳ ಹತ್ತವ, ನನ್ನ ದತ್ತಕ್ಕೆ ತಗೋರಿ. ಅವ ನಮ್ಮ ಪಪ್ಪ, ನೀನ ನಮ್ಮ ಮಮ್ಮಿ. ಮಮ್ಮಿ ಹೊಟ್ಟೆ ಹಸ್ತತಿ ಮಮ್ಮಿ. ಬಂದ್ ನಿನ್ನ ಕಮಿಟಿಯವರು ಲಘು ಬರ್ರಿ ಅಂದಿದ್ರು, ತಡ ಬಂದದ್ದು ಊಟ ಮಾಡಿಸಿಲ್ಲ. ಸ್ವಲ್ಪ ಹಾಲು ಕುಡಿಸ್ ಮಮ್ಮಿ.
ಬಾ ಗೆಂಪದ ಹಾಕ್ತಾವ.
ಇದಕ್ಕೆ ನಾವಲ್ಲ, ಇನ್ಯಾವತ್ತೂ ನಿಮಗೆ ತೊಂದರೆ ಕೊಡಂಗಿಲ್ಲ. ನಾನು ಪುರ್ತಕ್ ನಾ ಹೊಕ್ಕಿನಿ, ಆದ್ರೆ ಮುಂದೆ ಒಂದಿನ ಭೇಟಿ ಹಾಕಿನಿ. ನಿನಗೆ ಚಂದನಕ್ಕಿನ ಮದುವೆಯಾಗಿ ನಿನಗೆ ಮೊದಲಕ್ಕೆ ತಾಯಿ ಕಾರ್ಡ್ ಮಾಡಿಸಿ, ನಿನಗೆ ಮೊದಲಾಕಿನ ನಿನಗೆ ಮೊದಲಾಕಿದ್ದು ಬಾಲ್ ಹೊಡ್ಯಾಗ ತತ್ತಿ ಪಾಳೆ ಹಚ್ಚಿಸ್ಲಿಲ್ಲ.
ಹಾ ನೋಡ್ತೀನಿ ನೋಡ್ತೀನಿ.
ನಾನು ಗಂಡ್ಸೆಲ್ಲ ಹೊಗಲೇ
ಹಗ್ಗ ಹಗ್ಗ.
ಲೂಟಿಯಾದ ಕೋಟೆಗೆ ಕಾವಲೇಕೆ,
ಬಾಡಿ ಹೋದ ಬಳ್ಳಿಗೆ ನೀರೇಕೆ,
ಲೂಟಿಯಾದ ಕೋಟೆಗೆ ಕಾವಲೇಕೆ, ನಾನೇ ಇರದ ನಿನ್ನಲ್ಲಿ ನೀನೇ. ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನನ್ ಬಿಟ್ಬೂಡೆ ಕೇಳೆ, ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನನ್ನ ಬಿಟ್ಬೂಡೆ ಕೇಳೆ.
ಸಾಕು ಹೋಗು.
ಟಾಮಿ ಕರಿತಾ ಇದೆ ನಿನ್ನ.
ಹಾಗೆ ಫೋನ್ ಮಾಡೈತೆ ಹೋಗ.
ರೀ.
ಟಾಮಿ ಪಿಂಕಿ ಕಡೆ ಹೋಗೈತೆ ಅಂತದು.
ಅವು ಜಗತ್ತಿರ್ದವ ಕಟ್ಟಿದ್ರ ಅಲ್ಲ ನರ.
ಏನು? ಅಲ್ಲಿ ಮ್ಯಾಗ ಬೀರ್ ತಳಗ ಗಟ್ಟಿಯಾಗ ಸುಮ್ಮರು. ಏನ್ ಮಾಡೋದು?
ನಮ್ಮ ತಂಟೆಗಂತೂ ಇನ್ ಯಾರೂ ಬರಲ್ಲ, ಹೋತ್ ಹಾಳಾಗಿ. ನಡಿ ಬಾ, ನಾನು ನಿನ್ ಕೂಡಿ ಹೋಗೋಣ.
ಎಲ್ಲಿ ಹೋಗೋಣ? ಹೋಗೋಣ.
ಹೋಗೋಣ.
ನಡೇ. ಬಂಗಡಿ ಮೀನು ಬಳುಕಿದಾಗ, ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ. ಬಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ. ಪ್ರೀತಿಸೋರು ಸಾಯೋದಿಲ್ಲ, ಇದ್ದಾಗ ಪ್ರೀತಿಸಲ್ಲ. ಏಳು ಜನುಮ ಈಗಿಲ್ಲ, ಇದ್ದಾಗ ಪ್ರೀತಿಸಲ್ಲ.
ಹೌದಾ? ಆ.
ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತಿಸೋಕೆ, ಪ್ರೀತಿಸೋಕೆ, ಏ ಪ್ರೀತಿ.
ಸಂಗಮೇಶ್ ಕುಲ್ಗೋಡು ಇವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ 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 ಆಭಾರಿಯಾಗಿದ್ದೇನೆ.